ತಿತಿಮತಿ ಸಮೀಪದ ಎಡತ್ತರ ಎಂಬಲ್ಲಿ ಲಿವಾ ಉಲ್ ಹುದಾ ಜಮಾ ಮಸೀದಿ ಹಾಗೂ ಮದ್ರಸಾ ಕಾರ್ಯಾಚರಣೆ ಮಾಡ್ತಾ ಇದ್ದು, ಗುರುವಾರ ರಾತ್ರಿ ಇಲ್ಲಿ ಸಾಮರಸ್ಯಕ್ಕೆ ಸಾಕ್ಷಿಯಾದ ಒಂದು ಘಟನೆ ನಡೆಯಿತು. ಬೆಳಗಾವಿ ಜಿಲ್ಲೆಯ ಗೋಕಾಕ್ ತಾಲೂಕಿನ ಕಮಲೇಶ್ ಗೌರಿ, ಬಿನ್ಸಿ ಸನದಿ, ಶಿವು ನವೇದಿ, ಗಂಗಾಧರ್ ಬಡಿಗೇರ್, ಸಿದ್ಧಾರ್ಥ್ ಸನದಿ ಎಂಬುವರ ಐದು ತಂಡದ ದ್ವಿಚಕ್ರ ವಾಹನದಲ್ಲಿ ಬೆಳಗಾಂ ಜಿಲ್ಲೆಯಿಂದ ಶಬರಿಮಲೆಗೆ ಯಾತ್ರೆ ಕೈಗೊಂಡಿದ್ದರು. ಕೊಡಗು ಜಿಲ್ಲೆಯ ವಿರಾಜಪೇಟೆ ತಾಲೂಕಿನ ತಿತಿಮತಿ ಸಮೀಪದ ಎಡತ್ತರ ಗ್ರಾಮಕ್ಕೆ ಐವರ ತಂಡ ತಲುಪಿದಾಗ ರಾತ್ರಿಯಾಗಿದೆ. ಇದೇ ವೇಳೆ ಜಿಟಿ ಜಿಟಿ ಮಳೆ ಕೂಡ ಇತ್ತು. ಕಾಡುಗಳಿಂದ ಕೂಡಿದ ಅರಣ್ಯ ಪ್ರದೇಶದಲ್ಲಿ ಕಾಡು ಪ್ರಾಣಿಗಳು ಹೆಚ್ಚಾಗಿರುವ ಪ್ರದೇಶದಲ್ಲಿ ಮುಂದಕ್ಕೆ ಸಾಗಿದ ತಂಡಕ್ಕೆ ಅಲ್ಲಿ ಕಂಡಿದ್ದು ಒಂದು ಮಸೀದಿ. ಅಲ್ಲಿಗೆ ತೆರಳಿ ಐವರ ತಂಡ ಅಲ್ಲಿರುವವರಿಂದ ವಿಚಾರಣೆ ಮಾಡಿದ್ದಾರೆ. ಒಂದೆಡೆ ಕಾಡು ಪ್ರದೇಶ, ಮತ್ತೊಂದು ಕಡೆ ಮಳೆ. ಇವರಿಗೆ ಯಾತ್ರೆ ಮುಂದುವರಿಸಲು ಅಸಾಧ್ಯ ಎಂದು ಅರಿತ ಮಸೀದಿಯ ಅಧ್ಯಕ್ಷ ಉಸ್ಮಾನ್ ಹಾಗೂ ಹತೀಬ್ ಖಮರುದ್ದೀನ್ ಅನ್ಸಾರಿ ಮತ್ತು ಮಸೀದಿಯ ಪದಾಧಿಕಾರಿಗಳು ಇವರಿಗೆ ಬೇಕಾದ ಎಲ್ಲ ಸೌಕರ್ಯವನ್ನು ಒದಗಿಸಿ ಮಸೀದಿಯ ಸಮೀಪದಲ್ಲೇ ಪೂಜೆ ನಡೆಸಲು ಅನುವು ಮಾಡಿಕೊಟ್ಟು ಮಸೀದಿಯ ಮದ್ರಸದಲ್ಲಿ ರಾತ್ರಿ ತಂಗಲು ವ್ಯವಸ್ಥೆಯನ್ನ ಕಲ್ಪಿಸಿಕೊಟ್ಟು ಮಾನವೀಯತೆ ಮೆರೆದಿದ್ದಾರೆ. ಈಗಿನ ಕಾಲದಲ್ಲಿ ಜಾತಿ ಧರ್ಮಗಳ ವಿಚಾರದಲ್ಲಿ ತಮ್ಮ ತಮ್ಮಲ್ಲಿ ದ್ವೇಷ ಸಾಧಿಸುವವರಿಗೆ ಇದೊಂದು ಸಾಮರಸ್ಯದ ಉದಾಹರಣೆಯಾಗಿದೆ. ಬಳಿಕ ಬೆಳಿಗ್ಗೆ ಆರು ಗಂಟೆಯ ಸಮಯದಲ್ಲಿ ನಿತ್ಯದ ಪೂಜೆ ಸಲ್ಲಿಸಿದ ಐವರ ತಂಡ ಮಸೀದಿಯವರಿಗೆ ಧನ್ಯವಾದ ಸಲ್ಲಿಸಿ ಅಲ್ಲಿಂದ ಮುಂದಕ್ಕೆ ಯಾತ್ರೆ ಕೈಗೊಂಡಿದ್ದಾರೆ. ಈ ಸಂದರ್ಭ ತಿತಿಮತಿ ಮಸೀದಿಯ ಕಾರ್ಯದರ್ಶಿ ರಫೀಕ್ ದಾರ್ಮಿ ಮತ್ತು ಅಶ್ರಫ್ ಕೂಡ ಪಾಲ್ಗೊಂಡಿದ್ದರು.
ನಾವು ಬೆಳಗಾವ್ ಡಿಸ್ಟಿಕ್ ಗೋಕಾಕ್ದಿಂದ ಬರ್ತಾ ಇದ್ವಿ.
ಶಬರಿಮಲೆಗೆ ಹೋಗ್ತಾ ಇದ್ದೀರಾ?
ಹಾ, ಶಬರಿಮಲೆಗೆ ಹೋಗ್ತಾ ಇದ್ವಿ.
ಹಾಂ, ಮತ್ತೆ ಈಗ ಇಲ್ಲಿ ನಾವು ಪಳ್ಳಿ ನೋಡ್ಬಿಟ್ಟು ಬಂದಿದ್ದೀರಾ ನೀವು?
ಹಾ, ಇಲ್ಲಿ ಈ ಕಡೆಯಿಂದ ಹೋಗ್ತಾ ಇದ್ವಿ.
ಹಾಂ, ರಾತ್ರಿ ಆಯಿತು.
ಆ, ಊರ್ ಊರ್ ದೂರ ಆಯ್ತು, ಕತ್ತ ಐತೆ ಅಲ್ಲ, ಹಿಂಗಾಗಿ ಆನೆಗಳ ಕಾಟ ಐತೆ.
ಹಾಂ ಹಾಂ ಹಾಂ,
ಅದಕ್ಕಾಗಿ ಇಲ್ಲಿ ಇದನ್ನ ನೋಡ್ತೀವಿ, ಮಸೀದಿ ನೋಡಿ ನಿಮಗೆ ಕೇಳಿ ಮತ್ತೆ ಬನ್ನಿ.
ಮಸೀದಿ ನೋಡಿದ್ರಾ? ಆಯಿತು ಆಯಿತು ಆಯಿತು. ಈಗ ಇಲ್ಲಿ ಏನೋ ಉಪಕಾರ ಎಲ್ಲ ಆಯ್ತಾ ನಿಮಗೆ?
ಹಾ, ಏ ಎಲ್ಲ ಸೌಕರ್ಯ ಚ ಒಳ್ಳೇದ್ ಮಾಡಿದ್ರಿ ನೀವು.
ಆಯಿತು ಆಯಿತು. ನಿಮ್ಮ ನಿಮ್ಮ ಊರಿಂದ ಇನ್ನು ಯಾರು ಬರೋದಿದ್ರೆ ನಮ್ಮ ಅಡ್ರೆಸ್ ಕೊಡಿ.
ಹಾ
ನಾವು ಇಲ್ಲಿ ಏನು ನಿಮಗೆ ಉಪಕಾರ ಬೇಕಾದ್ರೆ ಮಾಡ್ಕೊಡ್ತೀವಿ.
ಹಾ,
ಇಲ್ಲೆಲ್ಲ ರಾತ್ರಿ ಎಲ್ಲ ಹೋಗಕ್ಕೆ ಹೋಗಬೇಡಿ, ಆನೆ ಗಲಾಟೆ ಉಂಟು.
ಆಯ್ತು, ಹೌದು, ಹಾ, ಆಯ್ತಾಯ್ತು, ಸರಿ, ಹಾ
ರಾತ್ರಿ ಆದರೆ ಇಲ್ಲೇ ಬನ್ನಿ, ಏನು ಬೇಕಾದ್ರೆ ನಾವು ಮಾಡ್ಕೊಡ್ತೀವಿ. ಏನು ಬೇಜಾರು ಮಾಡಬೇಡಿ, ಎಲ್ಲ ದೇವರು ಒಂದೇ ಇಂಥ ಪ್ರಾರ್ಥನೆ ಮಾಡಿ. ನಮಗೇನು ನೀವು ಹೋಗೋ ಜಾಗದಲ್ಲಿ ಪ್ರಾರ್ಥನೆ ಮಾಡಿ.
ಹಾ, ಆಯ್ತಾಯ್ತು, ಹಾ, ಓಕೆ, thank you.
ಅದಕ್ಕಾಗಿ ನಾವು ನಿಮ್ಗೆ ಕೇಳ್ಕೊಳ್ತೇವೆ. ಆಯ್ತು, ಓಕೆ ಬನ್ನಿ.
ನೀವು ಒಳ್ಳೆ ಉಪಕಾರ ಮಾಡಿದ್ರಿ, thank you.
ಆಯಿತು ಸರ್, ಆಯ್ತು, ಓಕೆ.
ಗುರುವಿನ ಗುರುವೇ ಗುರುವಾರಪ್ಪ ಸ್ವಾಮಿ ಅಯ್ಯಪ್ಪೋ ಸ್ವಾಮಿ ಶರಣು ಅಯ್ಯಪ್ಪ ಶರಣು. ಹುಲಿ ಹಾಲು ತಂದವನೇ, ದೊಡ್ಡ ಗಜನ ಪಾದವೇ, ಸಣ್ಣ ಗಜನ ಅಯ್ಯನ ಮಾಲೆ, ಸ್ವಾಮಿ ಭಸ್ಮ, ಅಯ್ಯನ ಭಸ್ಮ, ಸ್ವಾಮಿ ಗಂಧ, ಅಯ್ಯನ ಗಂಧ, ಸ್ವಾಮಿ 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 ಅಯ್ಯಪ್ಪ ಸ್ವಾಮಿ ಅಯ್ಯಪ್ಪ ಬರ್ತೇವಪ್ಪ ಅಯ್ಯಪ್ಪ ಸ್ವಾಮಿ ಅಯ್ಯಪ್ಪ ಅಯ್ಯಪ್ಪ ಸ್ವಾಮಿ ಸ್ವಾಮಿ ಶರಣಪ್ಪ.
ನಾವು ಬೆಳಗಾವಿ ಡಿಸ್ಟಿಕ್ ಸವದತ್ತಿ ತಾಲೂಕು ಕಡ್ಬಿ ಶಿವಾಪುರ ಗ್ರಾಮದಿಂದ ಬಂದಿದ್ದೆವು. ನಾವು ಬುಧವಾರ ಹನ್ನೆರಡು ಗಂಟೆಗೆ ಅಲ್ಲಿಂದ ನಮ್ಮ ಶಿವಾಪುರ ಸನ್ನಿಧಾನದಿಂದ ಹೊರಟೆವು. ಅಲ್ಲಿಂದ ಮತ್ತೆ ರಾಣೆಬೆನ್ನೂರಲ್ಲಿ ನಾವು ಸಂಜೆ ನೈಟ್ ವಸತಿ ಮಾಡಿ ಮತ್ತು ಅಲ್ಲಿ ಪೂಜೆ ಎಲ್ಲ ಮಾಡಿಕೊಂಡು ಮತ್ತೆ ಮಾರನೇ ದಿನ ಅಂದರೆ ಗುರುವಾರ ಬೆಳಗಿನ ಜಾವ ಹೊರಟು ನಾವು ಇಲ್ಲಿ ಈ ಗ್ರಾಮಕ್ಕೆ ಅಂದರೆ ತಿತಿಮತಿ ಗ್ರಾಮಕ್ಕೆ ಈ ಒಂದು ಸ ಇದು ಗುಡಿಯಲ್ಲಿ ತಲುಪಿ, ವಾವರ ಅಜ್ಜನ ಗುಡಿಯಲ್ಲಿ ತಲುಪಿ ಇಲ್ಲಿ ಚೆನ್ನಾಗಿ ನೋಡಿಕೊಂಡ್ರು ಅವರು.
ಓವರ ಓವರ
ಮತ್ತು ಒಳ್ಳೆಯ ಮಳೆ ಮಳೆ ತೊಂದರೆಯಿಂದ ಮತ್ತು ಹೋಗುವಾಗ ಕಾಡಲ್ಲಿ ಆನೆಗಳಿದೆ ಅಂತ, ಕಾಟ ಇದೆ ಅಂತ ಅವರು ಮಾಸ್ಟರ್ ಹೇಳಿ ಎಲ್ಲ ಇಲ್ಲೇ ಇರಿಸ್ಕೊಂಡ್ರು.
ಮಳೆ ಪ್ರಾಬ್ಲಮ್.
ಇರಿಸ್ಕೊಂಡು ಒಳ್ಳೆಯದಾಗಿ ನೋಡಿಕೊಂಡ್ರು. ಮತ್ತು ಸ್ನಾನ ಗೀನ ಮಾಡೋಕ್ಕೆಲ್ಲ ಒಳ್ಳೆಯದಿತ್ತು. ಮತ್ತು ಪೂಜೆ ಎಲ್ಲ ಮಾಡಿದ್ವಿ. ಮಾಡಿ ಆಮೇಲೆ ಮತ್ತೆ ಇವಾಗ ಬೆಳಗಿನ ಜಾವ ಅಂದರೆ ಶುಕ್ರವಾರ ಆರು ಗಂಟೆಗೆ ಇಲ್ಲಿಂದ ಹೊರಡ್ತಾ ಇದ್ದೀವಿ. ಮಾಸ್ಟ್ರು ಒಳ್ಳೆ ಚೆನ್ನಾಗಿ ನೋಡಿಕೊಂಡ್ರು, ಒಳ್ಳೆಯದಾಯಿತು.